ಆರೋಗ್ಯ ಶಾಲಾ ದಾಖಲಾತಿ ಮಕ್ಕಳ ಶಿಕ್ಷಣ ಶಿಕ್ಷಣ ಸೂಚ್ಯಾಂಕ ಸುಧಾರಿತ ಕುಡಿಯುವ ನೀರು ಸುಧಾರಿತ ವಿದ್ಯುತ್ ಲಭ್ಯತೆ ಸುಧಾರಿತ ವರ್ಗಗಳ ಆಯೋಗ ಎಂದು ಕರೆಸಿಕೊಳ್ಳುವ ಎಲ್ ಜಿ ಆಮ್ನೂರವರ ಆಯೋಗವು ನಾಲ್ಕು ವರ್ಗಗಳನ್ನು ಪ್ರವರ್ಗಗಳನ್ನು ಗುರುತಿಸಿದೆ ಹಿಂದುಳಿದ ಸಮುದಾಯಗಳು ಹಿಂದುಳಿದ ಜಾತಿಗಳು ಹಿಂದುಳಿದ ಬುಡಕಟ್ಟುಗಳು ವಿಶೇಷ ಸಮುದಾಯಗಳು ಎಂದು ವ್ಯಾಖ್ಯಾನಿಸಿ ವರದಿಯನ್ನು ಆವುನೂರು ಆಯೋಗ ಕೊಟ್ಟಿದೆ ಡಿಪಿಆರ್ ಡಿಪಿಎಆರ್ ಒಂದು ಸಿ ಸಾವಿರದ ಒಂಬೈನೂರ ಎಪ್ಪತ್ತೇಳು ದಿನಾಂಕ ನಾಲ್ಕು ಮೂರು ಎಪ್ಪತ್ತೇಳರ ಆದೇಶದ ಪ್ರಕಾರ ಮುಸ್ಲ್ಮಾನ್ರನ್ನು ಹಿಂದುಳಿದ ಸಮುದಾಯಗಳ ವ್ಯಾಪ್ತಿಯಲ್ಲಿ ವ್ಯಾಖ್ಯಾನಿಸಲಾಗಿದೆ ದಿನಾಂಕ ನಾಲ್ಕು ಮೂರು ಸಾವಿರದ ಒಂಬೈನೂರ ಎಪ್ಪತ್ತೇಳರ ಸರ್ಕಾರದ ಆದೇಶವನ್ನು ಸೋಮಶೇಖರಪ್ಪ ವರ್ಸಸ್ ಕರ್ನಾಟಕ ಸರ್ಕಾರದ ಹಾಗೂ ಇತರರ ರಿಟ್ಪಿಟಿಷನ್ ಸಂಖ್ಯೆ ನಾನೂರ್ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೊಂದು ಬಾರ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಂತೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸಲಾಗಿದೆ ಗೌರವಾನ್ವಿತ ಉಚ್ಚ ನ್ಯಾಯಾಲಯವು ತನ್ನ ಆದೇಶದ ಪ್ಯಾರ ಪ್ಯಾರ ನಂಬರ್ ನಲವತ್ತೆರಡರಲ್ಲಿ ಈ ರೀತಿ ಆದೇಶ ಮಾಡಿದೆ ಸೊ ಆಸ್ ಮುಸ್ಲಿಮ್ಸ್ ಆರ್ ಕನ್ಸರ್ನ್ ದಿ ಕಮಿಷನ್ ವಾಸ್ ಅನ್ವೈಸ್ ಇನ್ ಎಕ್ಸ್ಕ್ಲೂಡಿಂಗ್ ದೇಮ್ ಫ್ರಮ್ ದಿ ಲಿಸ್ಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ ಆನ್ ದಿ ಗ್ರೌಂಡ್ ದಟ್ ದಿಲಾಂಗ್ ಟು ದಿ ರಿಲಿಜಿಯಸ್ ಮೈನಾರಿಟಿ The Commission has, however, found that the Muslims are socially and educationally backward and also do not have adequate representation in the civil service. The fact that they are a religious minority is no ground to exclude them from the list of backward classes. The government, in our opinion, was perfectly justified in listing the Muslims in the list of backward classes. This is the ಜಡ್ಜ್ಮೆಂಟ್ ಗಿವನ್ ಬೈ ಅವರ ಓನ್ ಹೈಕೋರ್ಟ್ ಹಿಂದುಳಿದ ಸಮುದಾಯಗಳ ವ್ಯಾಪ್ತಿಯಲ್ಲಿ ತರಬಹುದೆಂದು ಗೌರವಾನ್ವಿತ ಉಚ್ಚ ನ್ಯಾಯಾಲಯವು ವ್ಯಾಖ್ಯಾನಿಸಿ ಅರ್ಜಿದಾರರ ರಿಟ್ ಅರ್ಜಿಯನ್ನು ತಿರಸ್ಕರಿಸಿತು ಅನಂತರ ಶ್ರೀ ವೆಂಕಟಸ್ವಾಮಿಯವರ ಆಯೋಗವು ಒಟ್ಟು ಐದು ವರ್ಗಗಳನ್ನು ಗುರುತಿಸಿ ಎ ಬಿ ಸಿ ಡಿ ಮತ್ತು ಇ ವರ್ಗಗಳೆಂದು ವ್ಯಾಖ್ಯಾನಿಸಿತು ಮುಸ್ಲಿಂ ಸಮುದಾಯವನ್ನು ಹಿಂದುಳಿದ ವರ್ಗಗಳ ಗ್ರೂಪ್ ಸಿ ಯಲ್ಲಿ ಸೇರಿಸಿದರು ನಂತರ ಓ ಚಿನ್ನಪರಿಡಿ ಆಯೋಗವು ಕೆಟಗರಿ ಒಂದು ಕೆಟಗರಿ ಟೂ ಎ ಕೆಟಗರಿ ಟು ಬಿ ಕೆಟಗರಿ ತ್ರೀ ಎ ಕೆಟಗರಿ ತ್ರೀ ಬಿ ಮತ್ತು ಕೆಟಗರಿ ನಾಲ್ಕು ಎಂದು ಗುರುತಿಸಿತು ಆಗ ಮುಸ್ಲಿಂ ಸಮುದಾಯವನ್ನು ಪ್ರತ್ಯೇಕವಾಗಿ ಟೂ ಬಿ ವರ್ಗದಲ್ಲಿ ಗುರುತಿಸಿ ಮೀಸಲಾತಿ ನೀಡಲು ಶಿಫಾರಸು ಮಾಡಿತು ಅನಂತರ ಪ್ರೊಫೆಸರ್ ರವಿವರ್ಮ ಕುಮಾರ್ ಆಯೋಗವು ಕೆಟಗರಿ ಒನ್ ಕೆಟಗರಿ ಟೂ ಎ ಕೆಟಗರಿ ಟು ಬಿ ಕ್ಯಾಟಗರಿ ತ್ರೀ ಎ ಮತ್ತು ಕ್ಯಾಟಗರಿ ತ್ರೀ ಬಿಗಳೆಂದು ಐದು ಪ್ರವರ್ಗಗಳಾಗಿ ಗುರುತಿಸಿತು ಇವತ್ತಿಗೂ ಇದೇ ಪದ್ಧತಿ ಮುಂದುವರೆದಿದೆ ಪ್ರೊಫೆಸರ್ ರವಿವರ್ಮ ಕುಮಾರ್ ಆಯೋಗವು ಕೂಡ ಮುಸ್ಲಿಂ ಸಮುದಾಯವನ್ನು ಹಿಂದುಳಿದ ವರ್ಗಗಳ ಕೆಟಗರಿ ಬಿ ನಲ್ಲಿ ಸೇರಿಸಿದೆ ಹಾಗಾಗಿ ರಾಜ್ಯದ ಎಲ್ಲ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟ ಸಮಿತಿಗಳಿಗೆ ಹಾಗೂ ಆಯೋಗವನ್ನು ಆಯೋಗಗಳು ಮುಸ್ಲಿಂ ಸಮುದಾಯವನ್ನು ಹಿಂದುಳಿದ ವರ್ಗ ಎಂದು ಗುರುತಿಸಿವೆ ಆದರೆ ನಿಮ್ಮ ಸರ್ಕಾರ ರಾಜಕೀಯ ದುರುದ್ದೇಶದಿಂದ ಮುಸ್ಲಿಮಾನರನ್ನು ಹಿಂದುಳಿದ ವರ್ಗಗಳ ಮೀಸಲಾತಿಯಿಂದ ಹೊರಗಿಡಲು ಪ್ರಯತ್ನಿಸಿತ್ತು ಆದರೆ ಅದು ಅನು ಅನೂರ್ಜಿತವಾಗುತ್ತದೆ ಎಂದು ತಿಳಿದ ಕೂಡಲೇ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಸಂಖ್ಯೆ ಪೆಡಿಷನ್ ಸಿವಿಲ್ ನಂಬರ್ ನಾನ್ನೂರ ಮೂವತ್ತೈದು ಇನ್ನೂರ ಇಪ್ಪತ್ಮೂರು ಸಾಲಿಸಿಟರ್ ಜನರಲ್ ಅವರು ತಿಳಿಸಿದ ಅಭಿಪ್ರಾಯಗಳನ್ನು ಸುಪ್ರೀಂ ಕೋರ್ಟ್ ದಾಖಲಿಸಿಕೊಂಡಿದೆ ಈ ಫರ್ದರ್ ರೆಕಾರ್ಡ್ ದಿ ಫಾಲೋಯಿಂಗ್ ಸ್ಟೇಟ್ಮೆಂಟ್ ಬೈ ದಿ ಲರ್ನರ್ ಸಾಲಿಸಿಟರ್ ಜನರಲ್ ಸುಪ್ರೀಂ ಕೋರ್ಟ್ ಅವರು ಹೇಳಿರೋದು ಮಾನ್ಯ ಅಧ್ಯಕ್ಷರೇ ಸುಪ್ರೀಂಕೋರ್ಟ್ನಲ್ಲಿ ಇವರು ಕೆಟಗಿ ತೆಗೆದಾಕ್ಬಿಟ್ಟಿದ್ರು ಅದಕ್ಕೆ ಸುಪ್ರೀಂ ಸುಪ್ರೀಂಕೋರ್ಟ್ ಹೋದ್ಮೇಲೆ ಸುಪ್ರೀಂಕೋರ್ಟ್ ಇದನ್ನು ಮಾಡ್ಕೊಂಡಿದ್ದಾರೆ ಸಾಲಿಸಿಟರ್ ಜನರಲ್ ಹೇಳಿರೋದು ಡೇಟೆಡ್ ಟ್ವೆಂಟಿ ನೆಕ್ಸ್ಟ್ ಡೇಟ್ ಅನಿಂಗ್ ಇವರೇ ಹೇಳಿದರು ಇವ್ರ ಸರ್ಕಾರ ಹೇಳಿದರು ಸುಪ್ರೀಂ ಕೋರ್ಟ್ ಬುದ್ದಿಗಳೇ ಅನ್ಡೌಟೆಡ್ಲಿ ಸಬ್ಮಿಟ್ಸ್ ವಿಚ್ ಕಂಟೆನ್ಸನ್ ರಾಜಕಾರಣವನ್ನು ಪ್ರಾಮಾಣಿಕ ಕಾಳಜಿಯಿಂದ ಮಾಡಬೇಕು ಅದು ಅರ್ಥಬದ್ಧವಾಗಿರಬೇಕು ನಮ್ಮ ರಾಜಕಾರಣ ಪ್ರಾಮಾಣಿಕವಾಗಿರುವುದು ಇಲ್ಲದಿದ್ದರೆ ಓಟಿನ ಆಗಿ ರಾಜಕಾರಣ ಮಾಡಿದರೆ ಮುಸ್ಲಿಂ ಮೀಸಲಾತಿ ವಿಚಾರದಲ್ಲಿ ರಾಜ್ಯದಲ್ಲಿ ಜನರ ಮುಂದೆ ಒಂದು ತೀರ್ಮಾನ ತೆಗೆದುಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ನಿಲುವನ್ನು ತೆಗೆದುಕೊಂಡಂತೆ ಎಲ್ಲ ವಿಚಾರಗಳಿಗೂ ಅನ್ವಯವಾಗುತ್ತದೆ ಒಟ್ಟಾರೆ ನಮ್ಮ ಸರ್ಕಾರವು ನಾಡಿನ ಸಮಗ್ರ ಅಭಿವೃದ್ಧಿಗಾಗಿ ದುಡಿಯುತ್ತಿದೆ ಸುಸ್ಥಿರ ಅಭಿವೃದ್ಧಿಯತ್ತ ಕರ್ನಾಟಕವನ್ನು ಮುನ್ನಡೆಸುವುದು ನಮ್ಮ ಗುರಿ ಮುಂದಿನ ದಿನಗಳಲ್ಲಿ ರಾಜಸ್ವ ಕೊರತೆಯನ್ನು ಹೋಗಲಾಡಿಸಿ ರೆವಿನ್ಯೂ ಸರ್ಪ್ಲಸ್ ಬಜೆಟ್ ಮಂಡಿಸುವುದು ನಮ್ಮ ಧ್ಯೇಯ ನಮ್ಮ ಬಜೆಟ್ನಲ್ಲಿ ಈ ಬಾರಿ ಅನೇಕ ಹೊಸ ಕ್ರಮಗಳು ಕಾರ್ಯಕ್ರಮಗಳನ್ನು ತಂದಿದ್ದೇವೆ ಪಶುಪಾಲಕರ ಕುರಿ ಮೇಕೆ ಎತ್ತು ಹಸು ಆಕಸ್ಮಿಕವಾಗಿ ಮೃತಪಟ್ಟರೆ ಪರಿಹಾರ ಧನ ಹೆಚ್ಚು ಮಾಡುವುದರಿಂದ ಹಿಡಿದು ಅನೇಕ ಕಲ್ಯಾಣ ಕ್ರಮಗಳನ್ನು ತಂದಿದ್ದೇವೆ ಕೃಷಿ ಕ್ಷೇತ್ರಕ್ಕೆ ಕೊಡಲಾಗಿತ್ತು ಈ ಅನೇಕ ಕಲ್ಯಾಣ ಕ್ರಮಗಳನ್ನು ತಂದಿದ್ದೇವೆ ಕೃಷಿ ಕ್ಷೇತ್ರಕ್ಕೆ ಕೊಡಲಾಗಿತ್ತು ಈ ಬಾರಿ ನಾವು ಸಮಗ್ರ ಕೃಷಿ ಕ್ಷೇತ್ರಕ್ಕೆ ಐವತ್ತೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಕೋಟಿ ರೂಗಳನ್ನು ಕೊಟ್ಟಿದ್ದೇವೆ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಮಹಿಳಾ ಅಭಿವೃದ್ಧಿಗೆ ನಲವತ್ತ್ ಸಾವಿರದ ನೂರ ಎಂಬತ್ತೆಂಟು ಕೋಟಿ ಕೊಡಲಾಗಿತ್ತು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ತೊಂಬತ್ನಾಲ್ಕು ಸಾವಿರದ ಎಂಬತ್ನಾಲ್ಕು ಕೋಟಿ ಕೊಟ್ಟಿದ್ದೇವೆ ಮಕ್ಕಳ ಬಜೆಟ್ಗಾಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಲವತ್ ಒಂಬೈನೂರ ಕೋಟಿ ರೂಗಳನ್ನು ಕೊಡಲಾಗಿತ್ತು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಅರವತ್ತೆರಡು ಸಾವಿರದ ಕೋಟಿ ರೂಗಳನ್ನು ಕೊಟ್ಟಿದ್ದೇವೆ ಇಷ್ಟೆಲ್ಲ ಆದ ಮೇಲೂ ನಿಮಗೆ ಬಜೆಟ್ ಬಗ್ಗೆ ಆಕ್ಷೇಪಗಳಿದ್ದರೆ ಅದು ರಾಜಕೀಯ ಪ್ರೇರಿತವಾದ ಆಕ್ಷೇಪಗಳೇ ಹೊರತು ಪ್ರಾಮಾಣಿಕ ಅಭಿಪ್ರಾಯಗಳಲ್ಲ ಬಹುಶಃ ಜನರ ಅಭಿಪ್ರಾಯವೂ ಆಗಿರಬಹುದು ಕಡೆಯದಾಗಿ ಆಮೇಲೆ ಒಂದು ಘೋಷಣೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ ಬಜೆಟ್ನಲ್ಲಿ ಸಾರಿಗೆ ನಿಗಮಗಳಿಗೆ ನೂರು ಬಸ್ಸುಗಳನ್ನು ಜಿಸಿಯ ಮೂಲಕ ಒದಗಿಸಲಾಗುವುದು ಎಂದು ಇದನ್ನು ಪರಿಷ್ಕರಿಸಿ ರಾಜ್ಯದ ಸಾರಿಗೆ ನಿಗಮಗಳಿಗೆ ಎರಡು ಸಾವಿರ ಎರಡು ಸಾವಿರ ಹೊಸ ಬಸ್ಸುಗಳನ್ನು ಖರೀದಿಸಲಾಗುವುದು ಇದಕ್ಕೆ ಬೇಕಾಗಿರುವ ಅನುದಾನವನ್ನು ಒದಗಿಸಲಾಗುವುದು ಹೊಸ ಘೋಷಣೆ ಎರಡು ಐದು ಲಕ್ಷದವರೆಗಿನ ಶೂನ್ಯ ಬಡ್ಡಿಯ ಮೇಲೆ ಸಾಲವನ್ನು ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕುಗಳಿಗೂ ವಿಸ್ತರಿಸಲಾಗುವುದು ಇದರಿಂದ ಹೆಚ್ಚುವರಿ ಮೂವತ್ತೆಂಟು ಕೋಟಿ ಖರ್ಚಾಗಲಿದೆ ಆಮೇಲೆ ನಿಮ್ಮ ಹಿಂದಿನ ಆಡಳಿತಕ್ಕೆ ಕಡೆಯದಾಗಿ ಕಡೆಯದಾಗಿ ನಿಮ್ಮ ಹಿಂದಿನ ಆಡಳಿತಕ್ಕೆ ಕನ್ನಡಿಯಂತಿರುವ ಬಸವಣ್ಣನವರ ವಚನವನ್ನು ಓದಬೇಕೆನಿಸುತ್ತಿದೆ ನೇರಿಕೊಂಡು ಓದಿರೇ ನೀವು ಹೃದಯ ನೇರಿಕೊಂಡು ಓದಿರೇ ನೀವು ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಓದಿರೇ ಅಣ್ಣಾ ಸತ್ಯ ನಿಲುವ ನರಿಯದೆ ಓದಿರಲ್ಲ ಸತ್ಯವ ನರಿಯದೆ ಓದಿರಲ್ಲ ನಿಮಗೆ ಯಾವಾಗಲೂ ಮಂಜು ಕಣ್ಣುಗಳು ಸೊ ಮಾನ್ಯ ಅಧ್ಯಕ್ಷರೇ ಮಾನ್ಯ ಸದಸ್ಯ ಸದನದ ಸದಸ್ಯರಲ್ಲಿ ಮನವಿ ಮಾಡ್ತೇನೆ ಇವೆರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಆಯವ್ಯಯವನ್ನು ಸದನದ ಮುಂದೆ ಮಂಡಿಸಿದ್ದೇನೆ ಒಟ್ಟು ಗಾತ್ರ ಆಗ್ತಕ್ಕಂಥದ್ದು ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಅಷ್ಟಕ್ಕೆ ಅಂಗೀಕಾರ ಕೊಡಬೇಕು ಅಂತೇಳಿ ಮಾನ್ಯ ಎಲ್ಲ ಸದಸ್ಯರಲ್ಲಿ ಮನವಿ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತಾರಂದು ಕೊನೆಗೊಳ್ಳುವ ಆರ್ಥಿಕ ವರ್ಷದಲ್ಲಿ ಬರುವ ಅಭಿಯಾಚನೆಗಳ ಕ್ರಮಾಂಕ ಒಂದರಿಂದ ಹದಿನೈದು ಹಾಗೂ ಹದಿನೇಳರಿಂದ ಇಪ್ಪತ್ತೆಂಟು ಇವುಗಳಿಗೆ ಸಂಬಂಧಿಸಿದಂತೆ ಕಂದಾಯವಾದ ಪಕ್ಷಗಳನ್ನು ವರಿಸಲು ಸರ್ಕಾರಕ್ಕೆ ರಾಜಸ್ವ ಖಾತೆಯಲ್ಲಿ ಹಾಗೂ ಬಂಡವಾಳ ಖಾತೆಯಲ್ಲಿ ಬೇಡಿಕೆಗಳ ಪಟ್ಟಿಯಲ್ಲಿ ನಮೂದಿಸಿದ ಮೊಬಲಿಗೆಗೆ ನೀರದ ಮೊತ್ತವನ್ನು ಈ ಸಭೆಯ ಮಂಜೂರು ಮಾಡಬೇಕಾಗಿದೆ ತೋರಿಸ್ತೇನೆ ಒಂದೇ ಸುರೇಶ ಇಪ್ಪತ್ತಿಪ್ಪತ್ತು

ರಾಜ್ಯಾಗುವುದುಗೆ ಈ ಸಭೆಯ ಪ್ರಸ್ತವಿಲ್ಲ ಎಂದು ತಿಳಿಸಬೇಕು ಪ್ರಸ್ತಾವ ಹೌದು ನೆನಪು ಭಾವಿಸುತ್ತೇನೆ ಪ್ರಸ್ತಾವ ಹೌದು ನರ ಪರವಾಗಿದೆ ಪ್ರಸ್ತಾವ ಔತನ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಮೂವತ್ತು ಕೊನೆಗೊಳ್ಳುವ ಆರ್ಥಿಕ ವರ್ಷದಲ್ಲಿ ಬರುವ ಪೂರಕ ನಾಯಕ ಅಂತಿಮ ತುಂಚು ಅಭಿಯಂತಿಗಳ ஒன்று இப்போது சேர்ந்த கந்தாய்வு பிடிச்சு காங்கிரஸ் பார்த்தியில் அவர் பண்டவியில் பட்டியல் நமூல மொத்தம் மண்டிகை Sampai jumpa di video selanjutnya. Yauliya yang please

जलितप

Yeah, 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 hey, hey hey there. ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಮತ್ತಗೆ ಹಾಕ್ತಾನೆ ಪ್ರಸ್ತಾವಕ್ಕೆ 20 20 ವರ್ಷಗಳನ್ನದ ಹಣಕಾಸನ ವಿಧದ ಮಂಡಿಸಲ ಸಭೆ ಮುಂದಿನಕ್ಕೆ ನೀಡಬೇಕು ಪ್ರಸ್ತಾವದ ಪರವಾಗಿರು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿರು ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಎಂದು ಪರವಾಗಿರು ನಾನು ಬಯಸುತ್ತೇನೆ ಪ್ರಸ್ತಾವ ಹೌದು ಎಂದು ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಮಂಡಿಸಾರ್ ನೀಡುತ್ತಿದ್ದಾರೆ ವಿಧೇಯಕವನ್ನು ಮಂಡಿಸುತ್ತಿದ್ದೇನೆ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ಎರಡು ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಇದ್ದಾರೆ ನಿಮಗೆ ಸಭೆ ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರಲವಾಗಿರೋ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌಕರ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ನಾನು ಮುಖ್ಯಮಂತ್ರಿ ಬ್ರೇಕನ್ನು ಮಂಡಿಸಬೇಕು ಬ್ರೇಕವನ್ನು ಮಂಡಿಸುತ್ತಿದ್ದೇನೆ ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ತೊಂಬತ್ತರ ಸಾಲಿನ ಕರ್ನಾಟಕ ಮಂತ್ರಿಗಳ ಸಂಭಾಗಲ ಮತ್ತು ಮತ್ತೆಗಳ ತಿದ್ದುಪಡಿ ವಿಧೇಯಕ ಮಂಡಿಸಲು ಸಭೆಯ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ವಿರುದ್ಧವಾಗಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಏನಾದ್ರೂ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಏನಾದ್ರೂ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮಂಡಿಸಬೇಕು ವಿಧೇಯಕವನ್ನು ಮಂಡಿಸಿದ್ದೇನೆ ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಮತಕ್ಕೆ ಹಾಕುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ವಿಧಾನಮಂಡಲ ಸಂಬಳಗಳ ಮತ್ತು ನಿವೃತ್ತಿ ವೇತನ ಮತ್ತು ಭತ್ತೆಯ ತಿದ್ದುಪಡಿ ವಿಧ ಮಂಡಿಸಲು ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿರೋ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದ ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಮಾನವ ಸಚಿವರು ಮಂಡಿಸಬೇಕು ಸಚಿವರು ಮಂಡಿಸಬೇಕು ಪ್ರಸ್ತಾವ ಮಂಡಿಸಲಾಯಿತು ಈಗ ಪ್ರಸ್ತಾವ ಸಭೆ ಆಗುತ್ತೇನೆ ಪ್ರಸ್ತಾವ ಹೀಗಿದೆ ಇಪ್ಪತ್ತಿಪ್ಪಲ್ನ ಕರ್ನಾಟಕ ಮೋಟಾರ್ ವಾಹನಗಳ ತೆರಿಗೆ ಸುಧಾರಣೆ ಮತ್ತು ತಿದ್ದುಪಡಿ ಲೇಖಕವನ್ನು ಮಂಡಿಸಲು ಸಭೆ ಅನುಮತಿ ನೀಡಬೇಕು ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅಂಗೀಕೃತವಾಗಿದೆ ಕರ್ನಾಟಕ ಧನ ವಿನಿಯೋಗ ವಿಧೇಯಕವನ್ನು ಪರ್ಯಾಲೆಂಬ ವಿಷಯ ಸಭೆಯ ಮುಂದೆ ಇದೆ ಪ್ರಸ್ತಾವದ ಪರವಾಗಿರೋದು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ನರ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ನನರ ಪರವಾಗಿದೆ ಪ್ರಸ್ತಾವ ಅನುಮೋದನೆ ಇದೆ ಮುಖ್ಯಮಂತ್ರಿ ಮಾನ್ಯ ಮಂತ್ರಿಗಳು ಮಂಡಿಸೋದು ಪರಿಹಾಲ ಜನ ಪ್ರಸ್ತಾವ ಸಭೆ ಮಧ್ಯಕ್ಕೆ ಹಾಕುತ್ತೇನೆ ಇಪ್ಪತ್ತಿಪ್ಪ ಸಾವಿರ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ ಎರಡು ವಿಧೇಯಕದ ಪರಿಹರಿಸಿರುವ ವಿಷಯ ಸಭೆಯ ಮುಂದೆ ಇದೆ ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿ ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ

सि बि असांखे पर्य ಸಭೆ ಮತ ಹಾಕುತ್ತೇನೆ ಇಪ್ಪತ್ತಿಪ್ಪ ಸಾಲ ಕರ್ನಾಟಕ ವಿಧಾನಮಂಡಲ ಸಂಬಳಗಳು ನಿವೃತ್ತಿ ವೇತನಗಳು ಮತ್ತು ಪತ್ತೆಗಳ ತಿದ್ದುಪಡಿ ವಿಧೇಯಕ ಪರಿಹಾರ ಸಮಾಜ ಸಭೆ ಮುಗಿದೆ ಪ್ರಸ್ತಾವ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹಾಕುವುದು ಎಂದು ಪ್ರಸ್ತಾವ ಪರವಾಗಿದೆ ಪ್ರಸ್ತಾವಕ್ಕೆ ಅನುಮೋದನೆ ದಾಖಿದೆ ಒಂದು ಕಾರ್ಯ ಸರ್ಕಾರ ಸಭೆ ಮತ್ತು ಹಾಕುತ್ತೇನೆ ಇಪ್ಪತ್ತು ಪರ್ಸೆಂಟ್ನ ಕರ್ನಾಟಕ ಮಂತ್ರಿಗಳ ಸಂಪರ್ಕ ಮತ್ತು ಪತ್ತೆಗಳ ತಿದ್ದುಪಡಿ ವಿಧೇಯಕವನ್ನು ಪರಿಹಾಪಿಸಿಕೊಂಡ ವಿಷಯ ಈಗ ವಿಧೇಯಕವಾಗಿ ಜೊತೆಗೆ ಹಾಕುತ್ತೇನೆ ಎರಡರಿಂದ ಹದಿಮೂರವರೆಗೂ ಕನ್ನಡದ ವಿಧೇಯಕದ ಅಂದಭಾಗಬೇಕು ಸಭೆ ಹಾಕಿರುವ ವಿಷಯ ಪ್ರಸ್ತಾವದ ಪರವಾಗಿರು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರುದ್ಧವಾಗಿರು ಎಂದು ಸೂಚಿಸಬೇಕು ಪ್ರಸ್ತಾವ ಹೌದುನೆ ಪರವಾಗಿ ಇದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದುನೆ ಪರವಾಗಿ ಇದೆ ಎಂದು ಸೂಚಿಸುತ್ತೇನೆ ಪ್ರಸ್ತಾವ ಹೌದುನೆ ಪರವಾಗಿ ಇದೆ ಪ್ರಸ್ತಾವದ ಹೊಪ್ಪಿಗೆ ದರಕಿದೆ 2 ರಿಂದ 13 ರ ವಿಧ್ಯಕಂದವಾದವು ವಂದನಕಂದ ಹೆಸರು ಮತ್ತು ಅವತಾರಕ್ಕೆ ವಿಧ್ಯಕದ ಭಾಗವಾಗಬೇಕಾದ ಸಭೆ ಮುಂದೆ ಇರುವ ವಿಷಯ ಪ್ರಸ್ತಾವದ ಪರವಾಗಿಲ್ಲ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಔತಿದೆ ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಒಂದನೇ ಕಂಡ ಹೆಸರು ಮತ್ತು ಅವತರಣಕ್ಕೆ ವಿಧೇಯಕದ ಅಂಗವಾಗಿದೆ ಮಾನ್ಯ ಸಚಿವರು ಮಂಡಿಸಬೇಕು ಪ್ರಸ್ತಾವವನ್ನು ಮಂಡಿಸಲಾಗಿದೆ ಅದನ್ನೀಗ ಈಗ ಸಭೆ ಮತಕ್ಕೆ ಹಾಕುತ್ತೇಳಿ ಸಾವಿರ ಕರ್ನಾಟಕ ವಿಧಾನಮಂಡಲಗಳು ಸಂಪಾದಕ ನಿವೃತ್ತಿ ಮತ್ತು ವೇದಿಕೆ ಪ್ರತ್ಯೇಕ ಈ ಸಭೆ ಅಂಗೀಕರಿಸಬೇಕು ಪ್ರಸ್ತವಾದ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತುತ ಪರವಾಗಿ ಭಾವಿಸುತ್ತೇನೆ ಪ್ರಸ್ತುತ ಹೌದು ನೇರ ಪರವಾಗಿದೆ ಪ್ರಸ್ತುತವಾದ ಸಂಸತ್ತಿದೆ ಮಾನ ಮುಖ್ಯಮಂತ್ರಿಗಳು ಪ್ರಸ್ತಾವಿಸಬೇಕು ಇಪ್ಪತ್ತೊಂಬತ್ತ ಸಾಲಿನ ಕರ್ನಾಟಕ ಮಂತ್ರಿಗಳ ಸಂಬಳ ಮತ್ತು ಪತ್ತೆಗಳ ತಿದ್ದುಪಡಿ ವಿಧೇಯಕವನ್ನು ಪರಿಹಾರ ಸಿಂಬ ವಿಶ್ವಾಸಭೆ ಮುಂದಿದೆ ಪ್ರಸ್ತಾವದ ಪರವಾಗಿರುವ ಪ್ರಸ್ತಾವ ಇರುವುದು ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಔತನ ಪರವಾಗಿದೆ ಎಂದು ಭಾವಿಸ್ತೇನೆ ಪ್ರಸ್ತಾವ ಔತನ ಪರವಾಗಿದೆ ಪ್ರಸ್ತಾವನೆ ಅನುಮೋದನೆ ದೊರಕಿದೆ ಮಾನ್ಯ ಮುಖ್ಯಮಂತ್ರಿ ವಿಧೇಯಕರು ನಿರ್ಣಯ ನೀಡುವುದು ಈಗ ವಿಧೇಯಕವನ್ನು ಕಂಡ ಕಂಡವಾಗಿ ಮುಖಕ್ಕೆ ಹಾಕುತ್ತೇನೆ ಎರಡರಿಂದ ನಾಲ್ಕರ ಕಂಡಗಳು ವಿಧೇಯಕದ ಅಂಗವಾಗಿರಬೇಕು ಎನ್ನುವುದು ಸಭೆ ಹೊಂದಿರುವ ವಿಷಯ ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಒಪ್ಪಿಗೆ ದೊರಕಿದೆ ಎರಡರಿಂದ ಆರು ಕಂಡಮಿತ ಕಂಡಗಳು ಅಂಗವಾದವು ಒಂದನೇ ಕಂಡ ಎಷ್ಟು ಅವತರಣಿಕೆ ವಿಧೇಯಕದ ಭಾಗವಾಗಿ ಸಭೆ ಮುಂದಿರೋ ವಿಷಯ ಪ್ರಸ್ತಾವ ಬರವೇನು ಸಭೆಯನ್ನೇ ಅದರ ನಿಮಿಷ ನೋಂದಾಣಲಾಗಿದೆ